ಸಿನಿಮಾ ಜರ್ನಿ ಬಗ್ಗೆ ಪ್ಲೀಸ್ ಹೆಲ್ಗಿ ನಮಸ್ಕಾರ ಮೊದಲಾಗಿ ಥ್ಯಾಂಕ್ ಯು ಸೋ ಮಚ್ ಅಜಯ್ ಅವ್ರಿಗೆ ಫಾರ್ ಕಮ್ಮಿಂಗ್ ಟುಡೇ ಆ್ಯಂಡ್ ಆಲ್ವೇಸ್ ತುಂಬ ಪಾಸಿಟಿವ್ ಆಗಿರ್ತಾರೆ ಅವ್ರದ್ದು ಸಪೋರ್ಟ್ ಆ್ಯಂಡ್ ಲವ್ ಮೀನ್ಸ್ ಅ ಲಾಟ್ ಟು ಮೀ ಥ್ಯಾಂಕ್ ಯು ಸೋ ಮಚ್ ಹಾಗೆ ಸುರೇಶ್ ಅವರು ತುಂಬ ಒಳ್ಳೆ ಸ್ಟ್ರೆಂತ್ ಮಿಡಿ ಇಂಡಸ್ಟ್ರಿಗೆ ಅವರು ಬಂದು ಸಪೋರ್ಟ್ ಮಾಡೋದಕ್ಕೆ ತುಂಬ ಖುಷಿ ಆಗ್ತಿದೆ ನಾನು ಜಾಸ್ತಿ ಮಾತಾಡಲ್ಲ ನನ್ನ ಮೂವಿ ನೀವೆಲ್ಲರೂ ಟ್ರೇಲರ್ ನೋಡಿದಿರಾ ನಾನು ಒಂದು ಮೂವಿ ಒಪ್ಕೊಂಡಾದ್ಮೇಲೆ ಅದು ನನ್ನ ಎಲ್ಲರೂ ನಮ್ಮ ಫ್ಯಾಮಿಲಿ ತರ ಆಗ್ಬಿಡ್ತೀವಿ ಸೊ ಏನೋ ಒಂದು ಇಮೋಷನಲ್ ಕನೆಕ್ಟ್ ಆಗ್ಬಿಡುತ್ತೆ ಸೊ ನಾವು ಇಮೋಷನಲ್ ಆಗ್ಬಿಡ್ತೀವಿ ಸೊ ನೀವೇ ಹೇಳಬೇಕು ಮೂವಿ ಹೇಗಿದೆ ಟ್ರೇಲರ್ ಹೇಗಿದೆ ನೀವು ಸಪೋರ್ಟ್ ಮಾಡಬೇಕು ಈ ಮೂವಿ ಒಪ್ಕೊಳ್ಳೋದಕ್ಕೆ ಮುಖ್ಯ ಕಾರಣ ನಮ್ಮ ಪರಮೇಶ್ ಅವರು ನನಗೆ ಆಲ್ಮೋಸ್ಟ್ ತ್ರೀ ಅವರ್ಸ್ ಡೀಟೇಲ್ಡ್ ನರೇಷನ್ ಕೊಟ್ಟರು ಫಸ್ಟ್ ಟೈಮ್ ಲೈಫಲ್ಲಿ ಯಾರು ಅಷ್ಟು ಡೀಟೇಲ್ಡ್ ಆಗಿ ನನಗೆ ನರೇಷನ್ ಕೊಟ್ಟಿದ್ದಾರೆ ಐ ಥಿಂಕ್ ಇಷ್ಟು ಐವತ್ತು ಮೂವೀಸ್ ಮಾಡಿದ್ದೀನಿ ನಂಗೆ ತುಂಬಾನೇ ಖುಷಿ ಆಯ್ತು ಬಿಕಾಸ್ ಅವ್ರು ಡೀಟೇಲ್ ಆಗಿ ಬರೀ ನನ್ನ ಪಾತ್ರ ಅಲ್ಲ ನಾನು ಹೆಂಗೆ ಕಾಣಿಸ್ಕೋಬೇಕು ನನ್ನ ಡಬ್ಬಿಂಗ್ ಹೇಗಿರ್ಬೇಕು ನನ್ನ ಹೇರ್ ಕಲರ್ ಯಾವ ತರ ಆಗ್ಬೋದು ಅಷ್ಟು ಡೀಟೇಲ್ ಆಗಿ ಅವರು ಒಂದು ಅವ್ರದ್ದು ಒಂದು ಕನಸು ಈ ಪಾತ್ರದ್ದು ಒಂದು ನನಗೆ ಹೇಳಿದಾಗ ನನಗೆ ಖಂಡಿತ ಒಂದು ಒಳ್ಳೆ ಔಟ್ಪುಟ್ ಬರುತ್ತೆ ಈ ಮೂವಿಯಿಂದ ಅನಿಸ್ತು ಅಫ್ಕೋರ್ಸ್ ನಾನು ಕಮರಾ ಟೂ ಬಗ್ಗೆ ಕೇಳಿದೆ ಕಮರಾ ಟೂ ಚೆಕ್ ಪೋಸ್ಟ್ ಬಗ್ಗೆ ಕೇಳಿದೆ ನಾನು ನೋಡಿರ್ಲಿಲ್ಲ ಸೊ ಅದು ಕೂಡ ಒಂದು ಕಾನ್ಫಿಡೆನ್ಸ್ ಇತ್ತು ಬಟ್ ಫೈನಲ್ ಔಟ್ಪುಟ್ ನೋಡಿ ತುಂಬ ಖುಷಿಯಾಗಿದೆ ವಸ್ ಅ ಪ್ಲೇಜರ್ ಟು ವರ್ಕ್ ವಿತ್ ರಜನಿ ಆ್ಯಂಡ್ ಸ್ವಾಮಿ ವಿ ಆರ್ ಲಾಡ್ ಆಫ್ ಫನ್ ಶೂಟಿಂಗ್ ಅಲ್ಲಿ ಅಫ್ಕೋರ್ಸ್ ಶ್ವತಾ ಟಾಕ್ ಅಬೌಟ್ ಶ್ವತಾ ನನ್ನ ಕಾಸ್ಟ್ಯೂಮ್ಸ್ ಮಾಡಿರೋರು ಅಂಡ್ ನಾನು ಹೇಗೆ ಫ್ಯಾನ್ಸ್ಕೊತೀನಿ ಸ್ಕ್ರೀನ್ ಮೇಲೆ ಎಲ್ರು ಇಷ್ಟಪಟ್ಟಿದ್ದೀರಾ ಇಟ್ ದ ಕ್ರೆಡಿಟ್ ಗೋಸ್ ಟು ನಮ್ಮ ಡಿರೆಕ್ಟರ್ ಅಂಡ್ ಅಫ್ಕೋರ್ಸ್ ಪ್ರಜ್ವಲ್ ನಮ್ಮ ಸಿನಿಮಾಟೋಗ್ರಫರ್ ಈಸ್ ಅನ್ ಎಕ್ಸಲೆಂಟ್ ಜಾಬ್ ಎಲ್ಲ ಸೇರಿ ಐ ಥಿಂಕ್ ಒಂದು ಟೀಮ್ ವರ್ಕ್ ಚೆನ್ನಾಗ್ ಆಗಿದ್ರೆ ಒಂದು ಔಟ್ಪುಟ್ ಚೆನ್ನಾಗ್ ಆಗುತ್ತೆ ಸೊ ನಮ್ಮ ಇಡೀ ಟೀಮ್ ತುಂಬಾ ಚೆನ್ನಾಗಿತ್ತು ಎಲ್ಲ ಕೋ ಆಕ್ಟರ್ಸ್ ಸೇರಿ ಒಂದು ಔಟ್ಪುಟ್ ಬಂದಿದೆ ಅಂಡ್ ಐ ಥಿಂಕ್ ಖಂಡಿತ ಒಂದು ಡಿಫ್ರೆಂಟ್ ಲುಕ್ ಇನ್ ಫೀಲ್ ಇದೆ ದಿಸ್ ಇಸ್ ಮಾರ್ ಆಫ್ ಫಿಲ್ಮ್ ಇಟ್ಸ್ ಅಪ್ ಮೂವಿ ಅಬೌಟ್ ಪ್ಯಾರಾನಾರ್ಮಲ್ ಆಕ್ಟಿವಿಟಿ ಅಂತ ಅಂಡರ್ಲೈನ್ ಮಾಡಿ ಹೇಳ್ತಿದ್ದಾರೆ ನಮ್ಮ ಡೈರೆಕ್ಟರ್ ಒಂದು ಹೊಸ ಅಂಡ್ ಒಳ್ಳೆ ಪ್ರಯತ್ನ ನೀವೆಲ್ಲರೂ ಸಪೋರ್ಟ್ ಮಾಡಿ ಟೆಕ್ನಿಕಲಿ ತುಂಬಾ ಟೈಮ್ ತಗೊಂಡು ತುಂಬಾ ಖರ್ಚ್ ಮಾಡಿ ನಮ್ಮ ಪ್ರೊಡ್ಯೂಸರ್ಸ್ ಪವನ್ ಗೌಡ ಅವರೆಲ್ಲ ಸಪೋರ್ಟ್ ಮಾಡಿ ಸಿನಿಮಾ ಮಾಡಿದ್ದಾರೆ ಸೊ ರಿಚ್ ಔಟ್ಪುಟ್ಗೆ ನಾವು ಕಾಯ್ತಾ ಇದ್ವಿ ಅಂಡ್ ಹಂಗೆ ಕಾಣಿಸ್ಕೊಡ್ತಿದೆ ಎಸ್ಪೆಷಲಿ ಐ ತಿಂಕ್ ಕ್ಲೈಮ್ಯಾಕ್ಸ್ ಇಸ್ ಔಟ್ಸ್ಟ್ಯಾಂಡಿಂಗ್ ನಾನು ಇದಕ್ಕಿಂತ ಮುಂಚೆ ಅಟ್ ಟು ತ್ರೀ ಹಾರರ್ ಮೂವೀಸ್ ಮಾಡಿದ್ದೀನಿ ಬಟ್ ಐ ತಿಂಕ್ ಇನ್ ದಿಸ್ ಮೂವಿ ದ ಕ್ಲೈಮ್ಯಾಕ್ಸ್ ಇಸ್ ಸಮಥಿಂಗ್ ಎಲ್ಸ್ ಇವೆಲ್ಲರೂ ನೋಡಿ ಹೇಳಬೇಕು ಇದುವರೆಗೂ ನನ್ನೆಲ್ಲ ಇನಿಷಿಯೇಟಿವ್ಸ್ ನ ಪ್ರಯತ್ನಗಳು ನೀವು ಸಪೋರ್ಟ್ ಮಾಡಿದೀರ ಇದು ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ ಥ್ಯಾಂಕ್ ಯು ಸೋ ಮಚ್ ಅಂಡ್ ಥ್ಯಾಂಕ್ ಯು ಎವ್ರಿ ಒನ್ ಫಾರ್ ಯುವರ್ ಕೈಂಡ್ ವರ್ಡ್ಸ್ ಪರ್ ಮೀ ನಮಸ್ಕಾರ